ಈಗ ನಿಮ್ಮ ಮೂಲಕ ಜನಗಳಿಗೆ ಗೊತ್ತಾಗೋದಕ್ಕೆ 2004ರಲ್ಲಿ ಒಂದು ಜಮೀನ್ ಸೇಲ್ ಆಗ್ತದಪ್ಪ ಸಿದ್ದರಾಮಯ್ಯನವರ ಬಾಮೈದನಿಗೆ. ಏನ್ ಜಮೀನದು ನಿಮಗೆಲ್ಲ ಗೊತ್ತಿದೆ. ಕೆಸರೆ ಗ್ರಾಮದ 2004ರಲ್ಲಿ ಸೇಲ್ ಆಗೋ ಜಮೀನು ಯಾವುದು? ಕೆಸರೆ ಗ್ರಾಮದ 464ನೇ ಸರ್ವೆ ನಂಬರ್ ಅಲ್ಲಿ 3 ಎಕರೆ 16 ಗುಂಟೆ ಸೇಲ್ ರಿಜಿಸ್ಟ್ರೇಷನ್ ಆಗ್ತದೆ. ದೇವರಾಜನ್ನವರು ಮಾರ್ತಾರೆ. ಕೆಸರೆ ಗ್ರಾಮದಲ್ಲಿ ಆ ಸರ್ವೆ ನಂಬರ್ ಅಲ್ಲಿ ದೇವನೂರು ಬಡಾವಣೆ ಅಂತ 2001ರಲ್ಲಿ ನಿರ್ಮಾಣ ಆಗಿ ರೋಡ್ಗಳನ್ನ ಮಾಡಿ, ಸೈಟ್ಗಳನ್ನ ಮಾಡಿ, ಪಾರ್ಕ್ಗಳನ್ನ ಮಾಡಿ, ಸಿವಿಕ್ ಕಮ್ಯುನಿಟೀಸ್ನ ಪ್ರೊವೈಡ್ ಮಾಡಿ ಸೈಟ್ಗಳನ್ನ ಹಂಚಿರೋ ಜಾಗ ಕೃಷಿ ಭೂಮಿ ಹೆಂಗಾಗ್ಬಿಡ್ತದೆ? ದೇವನೂರು ಬಡಾವಣೆ ಇದು ಮೇಲ್ನೋಟಕ್ಕಲ್ಲ, ಎಕ್ಸಿಕ್ಯೂಟ್ ಮಾಡಿರೋ ಸೇಲ್ ಡೀಡ್ಗಳ ಯಾವತ್ತು ಎಕ್ಸಿಕ್ಯೂಟ್ ಆಯ್ತು ಅಂತ ನಿಮಗೆಲ್ಲ ನಾನು ಕಳಿಸಿರೋ ಇದರಲ್ಲಿ ಬಂದಿರ್ತದೆ. ಇಂತಿಂತ ದಿನ ಈ ಸೇಲ್ ಡೀಡ್ ಆಗೋದಕ್ಕಿಂತ ಮುಂಚಿತವಾಗಿ ಆಲ್ರೆಡಿ ಜನಕ್ಕೆ ಕೊಟ್ಟಿದ್ದಾರೆ. ಮತ್ತೆ ಇವರು ತಂದು ಮಾರಿದ್ರಲ್ಲ, ಇವ್ರಿಗೇನ್ ಹಕ್ಕಿತ್ತು ಆ ಜಮೀನು? ಯಾರಿಗೋ ಸೈಟ್ ಅಲಾಟ್ ಆಗಿರೋ ಜಮೀನನ್ನ ನನ್ನ ಜಮೀನು, ರೈತರ ಜಮೀನು, ಕೃಷಿ ಭೂಮಿ ಅಂತ ಮಾರ್ಬೋದಾ? ಇವತ್ತು ನಾನು ವಿಧಾನಸೌಧದ ಹಳೆ ಸರ್ವೆ ನಂಬರ್ ತಂದ್ಬಿಟ್ರೆ ನಾನು ತಗೋತಾ ಇದ್ದೀನಿ, ನಾನು ಯಾರಿಗೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಪ್ಗೆನಾ? ಸಿಎಂ ಒಪ್ಕೋತಾರ? DK Shivakumar ಒಪ್ಕೋತಾರ? ಪ್ರಿಯಾಂಕಾ ಯಾರು ಕೃಷ್ಣ ಬೈರೇಗೌಡರು ಒಪ್ಕೋತಾರ? ಪೊನ್ನಣ್ಣ ಒಪ್ಕೋತಾರ? With what authority? ಆಯ್ತ್ರಿ, ಯಾವುದೇ ಇರ್ಲಿ, ಕನ್ವರ್ಟ್ ಆಗ್ಬಿಟ್ಟಿದೆ ಅಲ್ಲಿ. ಇದಿಲ್ಲಲ್ಲ, ಅಲ್ಲಿ ಕೃಷಿ ಭೂಮಿ ಇಲ್ಲಲ್ಲ, ಕೃಷಿ ಭೂಮಿನ ಮಾರಿದ್ರಂತೆ. ಸರಿ, 2025 ಬಂದ್ವಪ್ಪ. ಏನ್ ಬಂದ್ವಿ? ಕನ್ವರ್ಷನ್. ಯಾವ ಜಮೀನ್ ಕನ್ವರ್ಟ್ ಮಾಡ್ತಾರೆ? ಅದು ಮುಂಚಿತವಾಗಿ ಇವರು ಆ ಸೇಲ್ ಡೀಡಲ್ಲಿ ಹಾಕ್ತಾರೆ, ಇಂದಿನವರೆಗೂ ನಾನು ಕಂದಾಯ ಕಟ್ತಾ ಇದ್ದೀನಿ ಇದಕ್ಕೆ, ಈ ಭೂಮಿಗೆ ಇಲ್ಲಿವರೆಗೂ ಕಟ್ಟಿದ್ದೀನಿ ಅಂತ ಹಾಕ್ತಾರಪ್ಪ. ಯಾವ ಜಮೀನಿಗೆ ಕಂದಾಯ ಕಟ್ಟಿರೋದು? ಆ ಸೈಟ್ಗಳು ಮಾರಿದಾರಲ್ಲ ಅವ್ರ ಹೆಸರಲ್ಲಿ ನೀವು ಕಂದಾಯ ಕಟ್ತಾ ಇದ್ರಾ? ನನ್ನ ಸುಪರ್ದಿಯಲ್ಲಿದೆ, I am in possession of this land ಅಂತಾರೆ. ಯಾರಿಗೆ? ಸೈಟ್ ಹಂಚ್ಬಿಟ್ಟಿರಲ್ಲ ಮೂಡನವರು, ಆ ಸೈಟ್ ಇವ್ರ ಪೊಸೆಷನ್ ಅಲ್ಲಿ ಇದ್ರ ಈ ದೇವರಾಜನವರು ಕೊಂಡ್ಕೊಬಿಟ್ರು. ಕನ್ವರ್ಷನ್ ಬರೋಣ. ಕನ್ವರ್ಷನ್ ಯಾವ ಜಮೀನ್ ಮಾಡ್ತಾರೆ? ಆಲ್ರೆಡಿ ಸೈಟ್ಗಳನ್ನ ಮಾಡಿ, ಪಾರ್ಕ್ ಮಾಡಿ, ರೋಡ್ ಮಾಡಿ, ಸೈಟ್ಗಳನ್ನ ಹಂಚಿರೋ ಸೈಟ್ಗಳಿಗೆ ಕನ್ವರ್ಷನ್ ಕೊಡ್ತಾರೆ ಇವರು.
ಇದ್ರಲ್ಲಿ ಏನ್ ತಪ್ಪೇ ಕಾಣಿಸ್ತಾ ಇಲ್ಲ, ಏನು ತಪ್ಪೇ ಕಾಣಿಸ್ತಾ ಇಲ್ಲ ಯಾರಿಗೂ. ಪಾಪ 9-10 ಜನ ಮಂತ್ರಿಗಳಲ್ಲಿ ಕುಂತಿದ್ರು, ಮಂತ್ರಿ ಮಂಡಲ ಕುಂತ್ಕೊಂಡು ಚರ್ಚೆ ಮಾಡ್ತು, ಇವ್ರಿಗೆ ಯಾರಿಗೂ ಅನ್ಸ್ಲೇ ಇಲ್ವಾ? ಯಾವ್ದ್ರಿ ಜಮೀನು ಅಕ್ವೈರ್ ಮಾಡ್ಕೊಂಡಿರೋದು? ಮೂಡ ನಿಮ್ ಜಮೀನು ಅಕ್ವೈರ್ ಮಾಡ್ಕೊಂಡ್ರ? 2004 ಅಲ್ಲಿ ನೀವು ಕೊಂಡ್ಕೊಂಡಾಗ ಅಲ್ಲಿ ಎಲ್ಲಿತ್ತು ಕೃಷಿ ಭೂಮಿ? ನೀವು ಕೊಂಡ್ಕೊಂಡಿದ್ದ ಭೂಮಿ ಎಲ್ಲಿದೆ ತೋರಿಸಿ. ಅಲ್ಲಿ ಆಲ್ರೆಡಿ ರೆಡಿ ಆಗ್ಬಿಟ್ಟಿದ್ರೆ, ಡೆವಲಪ್ ಆಗ್ಬಿಟ್ಟಿದ್ರೆ ಅದನ್ನ ಕೃಷಿ ಭೂಮಿ ಅಂತ ತಗೊಂಡಿದ್ದು ತಪ್ಪಲ್ವೇ? ಮಂತ್ರಿಮಂಡಲ 12 ಜನ 13 ಜನ ಮಂತ್ರಿಗಳು ಕೂತ್ಕೊಂಡು ಪ್ರೆಸ್ ಕಾನ್ಫರೆನ್ಸು, ಕನ್ವರ್ಷನಿಗೆ ತಹಸೀಲ್ದಾರ್ ಹೋಗ್ತಾರೆ, ತಹಸೀಲ್ದಾರ್ ಹೋಗ್ಬಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ. ಅದನ್ನ ದೇವನೂರು ಬಡಾವಣೆಯಲ್ಲಿ ಸೈಟ್ಗಳು ರೆಡಿ ಮಾಡಿ, ರೋಡ್ಗಳು ರೆಡಿ ಮಾಡಿ, ಅಷ್ಟೊತ್ತಿಗೆನೆ ಆ ಲಿಸ್ಟು, ಎಕ್ಸಿಕ್ಯೂಷನ್ ಲಿಸ್ಟ್ ಇದೆಯಲ್ಲ, ಅದ್ರ ಲಿಸ್ಟ್ ಜಾಸ್ತಿ ಆಯ್ತು. 2005ರೊಳಗೆ ಇನ್ನ ಸೈಟ್ಗಳು ಎಕ್ಸ್ಟ್ರಾ ಕೊಟ್ಟಿದ್ರು. ಅದನ್ನ ಇನ್ಸ್ಪೆಕ್ಷನ್ ಮಾಡಿದ್ರಂತೆ. ಇನ್ಸ್ಪೆಕ್ಷನ್ ಮಾಡಿ ಇದು ಕನ್ವರ್ಷನ್ ಮಾಡಬಹುದು ಅಂತ. ಯಾವ ಜಮೀನ್ ಕನ್ವರ್ಟ್ ಮಾಡೋದು? ಯಾರ್ಯಾರಿಗೋ ತಹಸೀಲ್ದಾರು ಹೋಗಿದ್ರಂತೆ. ನೆಕ್ಸ್ಟ್ DC ಹೋಗಿದ್ರಂತೆ. DC ಖುದ್ದಾಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರಂತೆ. ಏನಪ್ಪ ಕಾಣಿಸ್ತಲ್ಲಿ? ಸೈಟ್ಗಳು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ಫಲಾನುಭವಿಗಳಿಗೆ, ಯಾರ್ಯಾರು ಕೇಳಿದ್ರು ಅಪ್ಲಿಕೇಶನ್ ಮೂಡಾನವ್ರು ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ನಿಮ್ಗೆ ಎಲ್ಲಿ ಕಾಣಿಸ್ತು ಈ ಅಗ್ರಿಕಲ್ಚರ್ ಲ್ಯಾಂಡ್? ನಿಮಗೆ ಕೃಷಿ ಭೂಮಿ ಎಲ್ಲಿ ಕಾಣಿಸ್ತು DCಗೆ? ಅದು ಕನ್ವರ್ಟ್ ಮಾಡ್ಬಿಡ್ತಾರೆ. ಏನು ಅಪರಾಧ ಇಲ್ಲ ಅದರಲ್ಲಿ. ನೀವು ನಾವು ಹೋದ್ರೆ ಕೊಡ್ತಾರಾ? ಜನಸಾಮಾನ್ಯರು ಕೊಡ್ತಾರಾ? ಈಗ ಆ ಟೈಮಲ್ಲಿ DCM ಆಗಿದ್ರು ಮುಖ್ಯಮಂತ್ರಿಗಳು, ಅವ್ರ ಪ್ರಭಾವನೇ ಬೀರಿಲ್ಲ. ಆದ್ರೆ ತಹಸೀಲ್ದಾರ್ ಹೋಗ್ಬಿಟ್ಟು ಸುಳ್ಳು ಸರ್ಟಿಫಿಕೇಟ್ ಕೊಡ್ತಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡ್ತಾರೆ, DC ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಕೊಡ್ತಾರೆ. ಇದಕ್ಕೆ ಪೂರ್ವಕವಾಗಿ ಈ ಜಮೀನು ಡಿನೋಟಿಫೈ ಆಗ್ತದಲ್ಲ, ಆವಾಗ ಏನಾಗಿದ್ರು ಮುಖ್ಯಮಂತ್ರಿಗಳು? ಇವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲಪ್ಪ, ಇನ್ನ ಸೇಲೆ ಆಗಿಲ್ಲ, ಇವ್ರು ಬಾಮೈದ ತಗೊಂಡಿಲ್ಲ, ಕೊಂಡ್ಕೊಂಡಿಲ್ಲ, ಇವ್ರ ಕನೆಕ್ಷನೇ ಇಲ್ಲ, ಬಟ್ DCM ಆಗಿದ್ರು ಡಿನೋಟಿಫೈ ಆದಾಗ. ಈಗ ನೀವು ಡಿನೋಟಿಫೈ ಮಾಡಿದ್ದು ನೀವು ನಿಮ್ಮ ಪ್ರಭಾವ ಅಲ್ಲ, ಒಪ್ಕೋತೀನಪ್ಪ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ಯಾಕಂದ್ರೆ ನಿಮ್ಮ ಬಾಮೈದ ಇನ್ನ ಕೊಂಡ್ಕೊಂಡಿರ್ಲಿಲ್ಲ. 98 ಅಲ್ಲಿ ನೀವು DCM ಆಗಿದ್ರಿ, ಮೈಸೂರು ಡಿಸ್ಟ್ರಿಕ್ಟ್ನವರೇ ನೀವು. ಒಬ್ಬ ರೈತ ಅಲ್ಲಿಂದ ಅವನಿಗೆ ಫೈನಲ್ ಅವಾರ್ಡ್ ಆದ 45 ದಿನದೊಳಗೆ ವಿಧಾನಸೌಧ ಮೆಟ್ಲು ಇಲ್ಲ MS building ಮೆಟ್ಲಕ್ಕಿ ಸರ್ಕಾರದಿಂದ ಅದನ್ನ ಡಿ ನೋಟಿಫೈ ಮಾಡಿಸ್ಕೊಳ್ಳೋಕೆ ತಾಕತ್ತಿರ್ತದ?